ಬಿಡಿ. ಇಲ್ಲ ನಮಗೆ ಹೋರಾಡೋ ಶಕ್ತಿ ಇದೆ. ಮೇಯ್ನು ರೇಷನ್ ಕಾರ್ಡ್, ನೀವು ರೇಷನ್ ಕಾರ್ಡಲ್ಲಿ ಇರಲೇಬೇಕು ಅದು ಬದುಕಿದಾಗಲೇ. ಅಥವಾ ನಾವು ವಿಲ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ನಾವು ಬೋದು ಅಂದರೆ ಒಂದು ಸ್ಟೇ ಆರ್ಡ್ರನ್ನ ತಗೊಬನ್ನಿ. ಏನು ಎಜುಕೇಶನ್ ಏನು, ನಮ್ಮ ಜೀವನ ಏನು ಅಂತ ಯಾರು. Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸಖತ್ತಾಗಿದ್ದೀರಾ ಅಲ್ವಾ? ನಾನು ಕೂಡ ಸಖತ್ತಾಗಿದ್ದೀನಿ. ಆಲ್ಮೋಸ್ಟ್ 5, 5:30 ಆಗಿದೆ. ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. I hope ನೀವೆಲ್ಲ ಅರ್ಥ ಮಾಡ್ಕೊತೀರಾ. ತುಂಬ ಜನ ನಿಮ್ಮ ವ್ಲಾಗು ವೆಯ್ಟ್ ಮಾಡ್ತಾ ಇದೆ ಅಂತ ಹೇಳ್ತೀರಾ. Thank you so much. So ನಗ್ತಾನೂ vlog ಮಾಡೋಂಗಿಲ್ಲ ಗೈಸ್, ಇದು ನಗಾಡ್ಕೊಂಡು ಹೇಳೋ ಅಂಥ ವಿಚಾರನ ಅಂತಲೂ ಕಮೆಂಟ್ ಹಾಕ್ಬಿಡ್ತೀರಾ, ಅದು ಭಯ. ಹತ್ರುವೇ ಅಳ್ತಿರಲ್ಲ ಯಾವಾಗಲೂ, ಬೇಜಾರಾಗುತ್ತೆ ನಿಮ್ಮ ವ್ಲಾಗಲ್ಲಿ ಅಂತೀರಾ. ಅಥವಾ ಯಾರಿಗಾರು ನಂಗೆ ಆಗದೆ ಹೋದ್ರೆ ಹಿಂಗೆಲ್ಲ ಮಾಡ್ತಾರೆ ಅಂತ ಬೈದರೆ ಬೈತಿರಲ್ಲ ನಿಮ್ಮ ವ್ಲಾಗಲ್ಲಿ ಬರೀ ನೆಗೆಟಿವಿಟಿ ಅಂತೀರಾ. ನಕ್ಕಿದ್ರೆ ಬರೀ ನಕ್ಕತಾನೇ ಇರ್ತೀರಾ ಅಂತೀರಾ. ತಿನ್ನೋದು ಅಡುಗೆ ಮಾಡೋದು ತೋರಿಸಿದ್ರೆ ಬರೀ ಯಾವಾಗಲೂ ತಿನ್ನೋದೇ ತೋರಿಸ್ತಿರ್ತೀರಾ ಅಂತೀರಾ. ಸೊ ಕೆಲವೊಂದು ಇನ್ಫಾರ್ಮೇಷನ್ ವ್ಲಾಗ್ ತೀರಾ ಕೆಲವೊಂದು ಮಾಡಿದ್ದೀನಿ, ನಂದು ಡೈಲಿ ವ್ಲಾಗ್ಸೇ ಜಾಸ್ತಿ ಇರುತ್ತೆ. ಸೊ ಟೆಂಪಲ್ದು ವೀಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಒಂದು 4-5 ಜನನೇ ಕಮೆಂಟ್ ಮಾಡಿದ್ರಿ, ನಮ್ಮ ಮನೆ ದೇವರು ನಮಗೆ ನೋಡಿ ತುಂಬ ಖುಷಿ ಆಯಿತು ಅಂತ. Thank you so much. ಇದೇ ಥರ ನಮ್ಮ ಅಕ್ಕಪಕ್ಕ ಸುತ್ತಮುತ್ತ ಇರೋವಂತಹ ದೇವಸ್ಥಾನಗಳನ್ನ ನನ್ನ ವೀಡಿಯೋದಲ್ಲಿ ತೋರ್ಸೋಕ್ಕೆ ಖಂಡಿತವಾಗ್ಲೂ ಪ್ರಯತ್ನ ಪಡ್ತೀನಿ. ಸೊ ಮೇಲ್ಕೋಟೆ ಹೋಗಿದ್ದೆ, ಮೇಲ್ಕೋಟೆಯಲ್ಲಿ ತುಂಬ ಜನ ನಮ್ಮ ಮನೆ ದೇವರು ಅಂತ ಹೇಳಿದ್ರಿ, ಖುಷಿ ಆಯಿತು. ಮೊನ್ನೆ ದೇವಿ ತಂದ್ರೆಗೆ ಹೋಗಿದ್ದೆ, ನಮ್ಮ ಮನೆ ದೇವರು ಅಂತ ಹೇಳಿದ್ರಿ, ತುಂಬ ಖುಷಿ ಆಯಿತು. ನೆಕ್ಸ್ಟು ನನ್ನ ಪ್ಲ್ಯಾನ್ ಇರೋದು ಮನಸ್ಸಲ್ಲಿ ಅಂದರೆ ವೀಡಿಯೋಗೋಸ್ಕರನೇ ನಾನು ಎಲ್ಲೂ ಹೋಗಲ್ಲ ಸೀರಿಯಸ್ಲಿ. ಯಾಕಂದರೆ ಅಷ್ಟೊಂದು ಸ್ವಲ್ಪ ಮನಿ ಪ್ರಾಬ್ಲಮ್, ಟೈಮ್ ಪ್ರಾಬ್ಲಮ್, ಎಲ್ಲ ಪ್ರಾಬ್ಲಮ್ ಇದೆ. ಅಂದರೆ ಅಲ್ಲಿ ಹೋದಾಗ ಖಂಡಿತವಾಗ್ಲೂ ವೀಡಿಯೋ ಮಾಡ್ತೀನಿ. ನನಗೆ ಚುಂಚನಕಟ್ಟೆಗೆ ಹೋಗಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದೀನಿ, ಒಂದು 6 ತಿಂಗಳಿಂದ. ಸಾಲಿಗ್ರಾಮದಿಂದ 5 to 6 kilometres ಅಷ್ಟೇನೆ. ಅಲ್ಲಿ ಶ್ರೀರಾಮನ ದೇವಸ್ಥಾನ ಇದೆ, ಲಕ್ಷ್ಮೀ ದೇವಿ, ಲಕ್ಷ್ಮಣ, ಮತ್ತು ಈಗ ಆಂಜನೇಯ ಸ್ಟ್ಯಾಚು 2-2.5 ವರ್ಷದಿಂದ ದೊಡ್ಡದು ನಿಲ್ಲಿಸಿದ್ದಾರೆ. ಸೊ ಪ್ಲೇಸು ಕೂಡ ತುಂಬ ಚೆನ್ನಾಗಿದೆ, ಹೊಳೆ ಇದೆ, ಅಲ್ಲಿಗೆ ಹೋಗೋಣ ಅನ್ಕೋತಾ ಇದ್ದೀನಿ. ಬಟ್ ಹೋಗೋಕ್ಕಾಗ್ತಾ ಇಲ್ಲ. ಯಾವಾಗಲಾದ್ರು ಹೋದಾಗ ಈ ಥರ ನಮ್ಮ ನಿಯರ್ ಬೈ ಇರೋ ಟೆಂಪಲ್ಲು ಪ್ಲೇಸಸ್ ಎಲ್ಲ ನಾನು ತೋರಿಸ್ತೀನಿ ನಿಮಗೆ. ಆ್ಯಂಡ್ ಇನ್ನೊಂದು, ಇದು ಒಂದು ಇನ್ಫಾರ್ಮೇಷನ್ ಬ್ಲಾಗ್ ಆಗಿರುತ್ತೆ. ಸೊ ನಗಿದ್ರೆ ಬೇಜಾರು ಮಾಡ್ಕೊಬೇಡಿ, ನಗಾಡ್ಕೊಂಡು ಇನ್ಫಾರ್ಮೇಷನ್ ಹೇಳ್ಬೇಡಿ ಅಂತ ಹೇಳಿ. ನಾನು ಏನು ಮಾಡೋಣ, ನನಗೆ ನಗೋ ಕಾಯಿಲೆ ಐತೇನೋ, ಮಧ್ಯ ಮಧ್ಯ ನಗ್ತಾ ಇರ್ತೀನಿ. ಸೊ ಹೊತ್ತು ಹೊತ್ತು ಬೇಜಾರಾಗ್ಬಿಟ್ಟೈತೆ, ಅದಕ್ಕೆ ನಾನು ನಕ್ಕಿ ನಕ್ಕಿ ನಕ್ಕೊಂಡು ಮಾತಾಡ್ತೀನಿ. ಉರ್ಕೊಳ್ಳೋರು ಉರ್ಕೊಂಡು ಸತ್ತೇ ಹೋಗ್ಬಿಡ್ಲಿ, ಖುಷಿ ಆಗೋಳ ಅಂತೂ ಉರ್ಕೋತಾರೆ ಫ್ರೆಂಡ್ಸ್, ಅಳ್ಬೇಕು ಇವಳು ಅಂತ ತುಂಬ ಜನ ಕಾಯ್ತಿರ್ತಾರೆ. ಅದಕ್ಕೆ ನಕ್ಕೊಂಡು ನಕ್ಕೊಂಡೇ ಜೀವನ ಮಾಡೋಣ, ಕಷ್ಟ ಇದ್ರು ಅಂತ. ಸೊ ನಾನು 3 ಡೇಸ್ ಬ್ಯಾಕ್ ಒಂದು ಆಸ್ತಿದು ಹೆಂಗೆ ಹೆಂಗಿರುತ್ತೆ ಅಂತ ಹೇಳಿ ಒಂದು ವಿಡಿಯೋ ಹಾಕಿದ್ದೆ. ಅದರಲ್ಲಿ ತುಂಬ ಜನಕ್ಕೆ ಏನು ಡೌಟ್ಸ್ ಇದೆ. ನನಗೆ ಇನ್ಸ್ಟಾಗ್ರಾಮಲ್ಲಿ ಒಂದು 4-5 ಜನ ಸಿಸ್ಟರ್ಸೇ ಮೆಸೇಜ್ ಮಾಡಿದರು, ಸಿಸ್ಟರ್ ನಮ್ದು ಆ ಥರ ಇದೆ, ಈ ಥರ ಇದೆ, ನಮ್ಮ ಮಗು ಚಿಕ್ಕ ಮಗು, ನಮಗೆ ಗೊತ್ತಿಲ್ದಂಗೆ ಬೇರೆಯವ್ರಿಗೆ ಮಾರ್ಕೊಬಿಟ್ಟಿದ್ದಾರೆ, ಹೆಂಗೆ ಮಾಡೋದು, ಸ್ವಯಾರ್ಜಿತ ಅಂದ್ರೇನು, ಪಿತ್ರಾರ್ಜಿತ ಅಂದ್ರೇನು ಅಂತ. ನಾನು ಆ ವಿಡಿಯೋದಲ್ಲಿ ಕಂಪ್ಲೀಟ್ಲಿ ಎಲ್ಲ ಕಡೆಯಿಂದ ಇನ್ಫಾರ್ಮೇಷನ್ ಹೇಳೋಕ್ಕಾಗಿಲ್ಲ. ಸೊ ಅದ್ರ ಬಗ್ಗೆ ಒಂದು ಇನ್ನೊಂದು ಸ್ವಲ್ಪ ಚಿಕ್ಕದಾಗಿ ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳಿ ಬಂದೆ ನಾನು. ಸೊ ನೆನ್ನೆಲೆ ಮಾಡಬೇಕಿತ್ತು, ನಮ್ಮ ದೊಡ್ಡಮ್ಮ ಎಲ್ಲ ಬಂದಿದ್ರಲ್ವ, ನನಗೆ ಟೈಮೇ ಸಾಲಿಲ್ಲ ಮಾಡೋಕ್ಕೆ. ಸೊ ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಂಗೆ ತುಂಬ ಜನ ಈಗ ಇನ್ಸ್ಟಾಗ್ರಾಮಲ್ಲಿ ಎಲ್ರಿಗೂ ಕಂಪ್ಲೀಟ್ಲಿ ಮೆಸೇಜಲ್ಲಿ ನಾನು ಹೇಳೋಕ್ಕಾಗಲ್ಲ ಡೀಟೇಲ್ಸು. ಹಂಗಂತ ನಾನೇನು ದೊಡ್ಡ ಲಾಯರು ಅಲ್ಲ, ಒಬ್ಬರು ಸಿಸ್ಟರ್ಗೆ ನನಗೆ ಗೊತ್ತಿರೋಷ್ಟು ಹೇಳಿದೆ, ಸಿಸ್ಟರ್ ನಂಗೆ ಗೊತ್ತಿರೋದಿದು, ಬಟ್ ನೀವು ಲಾಯರ್ನ ಕನ್ಸಲ್ಟ್ ಮಾಡಿ ಒಳ್ಳೇದು ಅಂತಲೂ ಹೇಳಿದೆ. ನನಗೆ ಗೊತ್ತಿರೋಷ್ಟು ಹೇಳ್ತೀನಿ ಅಂತ ನೀವೇನು ಲಾಯರಾ ಅಂತ ಅನ್ಬೇಡಿ. ಸೊ ನಾವು ತಿಳ್ಕೊಂಡಿರೋಷ್ಟು ನಾನು ಹೇಳ್ತೀನಿ. ಒಂದು ಪಿತ್ರಾರ್ಜಿತ ಅಂತ ಹೇಳಿದ್ರೆ ನಿಮ್ಮ ಅತ್ತೆ ಇರ್ತಾರ, ಮಾವ ಇರ್ತಾರ ಗೊತ್ತಿಲ್ಲ. ಒಬ್ಬೊಬ್ರಿಗೆ, ಕೆಲವೊಬ್ರಿಗೆ ಅತ್ತೆ ಇರಲ್ಲ, ಕೆಲವೊಬ್ರಿಗೆ ಮಾವ ಇರಲ್ಲ. ಸೊ ಈಗ ಹೆಂಗೆ ಅಂದರೆ ಫಸ್ಟು ಮಾವನ ಹೆಸ್ರಲ್ಲಿರುತ್ತೆ ಆಸ್ತಿ, ಅವ್ರ ಅಪ್ಪ ಅಮ್ಮನ ಆಸ್ತಿ ನಿಮ್ಮ ಮಾವನ್ ಬಂದಿರುತ್ತೆ. ಓಕೆ, ನಿಮ್ಮ ಮಾವನ ಹೆಸ್ರಲ್ಲಿ ಇರುತ್ತೆ. ಆ ಥರ ಅವರ ಪಿತ್ರಾರ್ಜಿತ, ಅವ್ರ ಅಜ್ಜಿ ತಾತ ಅವ್ರ ಕಾಲದಿಂದ ತಲತಲಾಂತರದಿಂದ ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ರಿಗೆ ಬಂದಿರುತ್ತೆ. ಸೊ ಅವ್ರ ಅಪ್ಪ ಅಮ್ಮನಿಂದ ನಿಮ್ಮ ಮಾವ ಅತ್ತೆಗೆ ಬಂದಿರುತ್ತೆ, ಅದು ಪಿತ್ರಾರ್ಜಿತ ಅಂತ ಹೇಳಿ. ಸೊ ಕೆಲವೊಬ್ರು ಮನೇಲಿ ಏನಾಗುತ್ತೆ ಅಂತ ಹೇಳಿದ್ರೆ ಮಾವದಿರಿರಲ್ಲ, ಅವರು ತುಂಬ ಹಿಂದೆನೆ ಡೆತ್ ಆಗ್ಬಿಟ್ಟಿರ್ತಾರೆ. ಅಂಥ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅವರ ಹಸ್ಬೆಂಡ್ ಹೆಸ್ರಲ್ಲಿರುತ್ತೆ, ಆ ಮಕ್ಕಳು ಚಿಕ್ಕವಿರ್ತಾರೆ. ಆಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಆ ಕಾಲದಲ್ಲೆಲ್ಲ ಗಂಡನ ಹೆಸ್ರಲ್ಲಿರ್ತಲ್ವ, ಅವ್ರ ಗಂಡ ಡೆತ್ ಆದಾಗ ಅವ್ರ ಹೆಂಡ್ತಿರ ಹೆಸರು ಮಾಡಿಸ್ಕೊಂಡಿರ್ತಾರೆ. ಸೊ ಈಗಿನ ಕಾಲದಲ್ಲಿ ಅವರು ಅತ್ತೆದಿರಾಗ್ಬಿಟ್ಟಿರ್ತಾರೆ, ಈಗ ವಯಸ್ಸಾಗ್ಬಿಟ್ಟಿರ್ತದಲ್ಲ, ಅವರು ಅವ್ರ ಮಕ್ಳಿಗೆ ಮದುವೆ ಮಾಡಿ ಸೊಸೆದಿರು ಬಂದು ಅವರು ಅತ್ತೆದಿರಾಗ್ಬಿಟ್ಟಿರ್ತಾರೆ. ಸೊ ಅವರಿಗೆ ಏನು ಅದು ಪಿತ್ರಾರ್ಜಿತನೇ, ಅವ್ರ ಸ್ವಯಾರ್ಜಿತ ಅಲ್ಲ. ಗಂಡ ಡೆತ್ ಆದ ನಂತರ ಗಂಡನ ಆಸ್ತಿ ಅವ್ರಿಗೆ ಬಂದಿರುತ್ತೆ. ಸೊ ಅಂಥ ಟೈಮಲ್ಲಿ ನಂಗೆ ಈಗ ತುಂಬ ಜನ ಕಮೆಂಟ್ ಹಾಕಿದ್ರೆ ನಂಗೆ ಆಸ್ತಿ ಕೊಡ್ತಾ ಇಲ್ಲ, ಮಗು ಇದೆ, 9 ತಿಂಗಳು ಮಗು ಇದೆ, 2 ವರ್ಷದ ಮಗು ಇದೆ, ಕೃತು ವಯಸ್ಸು ಮಗು ಇದೆ ಅಂತ ಎಲ್ಲ. ಆವಾಗ ಅವ್ರು ನಿಮ್ಗೆ ಆಟ ಆಡಿಸ್ತಿರ್ತಾರ, ಆಸ್ತಿ ಕೊಡಲ್ವಾ, ನೀವು ಏನು ಯೋಚನೆ ಮಾಡಬೇಡಿ, ಯೋಚನೆ ಮಾಡಿ ಅಂತ ಹೇಳಿದ್ರೆ. ಯಾಕಂದರೆ ಯೋಚನೆ ಮಾಡೋರು ಏನೂ ಸಿಗಲ್ಲ. ಸೊ ಒಂದು 18 ವರ್ಷದ ಗಂಟ ನಿಮ್ಮ ಮಕ್ಕಳನ್ನ ಕಷ್ಟಪಟ್ಟು ಓದಿಸಿ, ನಿಮಗೆ ನಿಮ್ಮ ಶಕ್ತಿ ಹೆಂಗಾಗುತ್ತೆ, ನಿಮ್ಮ ಲೆವೆಲ್ಗೆ ಯಾವ ಥರದ್ದು ನೀವು ಅವ್ರ ಜೀವನನ ರೂಪಿಸ್ಬೋದು, ಕಷ್ಟಪಟ್ಟು ನಿಮ್ಗೆ ಶಕ್ತಿ ಮೀರಿ ಮಾಡಿ. ಸೊ ನಿಮ್ಮ ಲೆವೆಲ್ಗೆ ತಕ್ಕನಂಗೆ ಮಾಡಿ. ಯಾರೋ ಮಾಡ್ತಾರೆ, ಯಾರೋ ಆನೆ ಮೇಲೆ ಹೋಯ್ತಾರೆ, ಕುದುರೆ ಮೇಲೆ ಹೋಯ್ತಾರೆ ಅಂತ ನಾವು ನೀವು ಹೋಗೋಕ್ಕಾಗಲ್ಲ. ನಮ್ಮ ಏನೋ ಕಾಲಿದ್ದಷ್ಟೇ, ಅಲ್ಲ ಸಾರಿ, ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು ಅಂದಾಗ ನಾವು ಸಿಂಗಲ್ ಪೇರೆಂಟ್ಗಳಾಗಿ ಯಾರ್ದು ಬ್ಯಾಕ್ ಸಪೋರ್ಟ್ ಇಲ್ಲ, ಹಬಿ ಫ್ಯಾಮಿಲಿ ಹಸ್ಬೆಂಡ್ ಫ್ಯಾಮಿಲಿದು ಇಲ್ಲ ಅಂತ ಹೇಳಿದಾಗ ನಮ್ಮ ಯೋಗ್ಯತೆಗೆ ತಕ್ಕನಂಗೆ ನಾವು ನೋಡ್ಕೋಬೇಕು. ಯಾರು ಏನೇ ಅಂದ್ರೂ ಪರವಾಗಿಲ್ಲ, ತಲೆ ಕೆಡಿಸ್ಕೊಬೇಡಿ. ಸೊ 18 ವರ್ಷ ಆದಮೇಲೆ ಆ್ಯಕ್ಚುಲಿ ಅದು ನಿಮಗೆ ಹಕ್ಕಿರುತ್ತೆ. ಸೊ ನಿಮ್ಮ ಅತ್ತೆ ಹೆಸ್ರಲ್ಲಿರುತ್ತೋ ಮಾವನ ಹೆಸ್ರಲ್ಲಿರುತ್ತೋ ಅದು ಸೆಕೆಂಡ್ರಿ. ಕೆಲವೊಬ್ರಿಗೆ ಮಾವ ಇರಲ್ಲ ಅಂದಾಗ ಅತ್ತೆ ಹೆಸ್ರಿಗೆ ಬಂದು ಕೂತಿರುತ್ತೆ. ನಿಮ್ಮ ಅತ್ತೆ ನಿಮ್ಗೆ ಆಸ್ತಿ ಕೊಡಲ್ಲ ಅಂತ ಹೇಳಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಫಸ್ಟು ಗಂಡು ಮಕ್ಳು ಬರಬೇಕು. ಗಂಡು ಮಕ್ಕಳಿಂದ ನಂತರ ಅವ್ರು ಆಫ್ಟರ್ ಡೆತ್ ಅವ್ರ ಹೆಂಡ್ತಿರಿಗೆ ಬರಬೇಕು, ಅವ್ರ ಹೆಂಡತಿಯಿಂದ ಅವ್ರ ಮಕ್ಳಿಗೆ ಹೋಗ್ಬೇಕು. ಈಗ ಕೆಲವೊಬ್ರಿಗೆ ಮಗ ಇರ್ತಾನೆ, ಸೊಸೆನೇ ಸತ್ತೋಗ್ಬಿಡ್ತಾರೆ ಹೇಳೋದು, ಆಗ ಮಗನ ಹೆಸ್ರಲ್ಲಿರುತ್ತೆ ಆಸ್ತಿ. ಅವ್ರು ಮದ್ವೆ ಆಗ್ತಾರ ಬಿಡ್ತಾರ ಅವ್ರದ್ದು ಅದು ಸೆಕೆಂಡ್ರಿ. ಓಕೆ, ಆ ಮಗನ ಹೆಸ್ರಲ್ಲಿದ್ದಾಗ ಅವ್ರ ಮಕ್ಳು ಮೆಚುರಿಟಿಗೆ ಬಂದಾಗ ಮಕ್ಳಿಗೆ ಬರುತ್ತೆ. ಸೊ ನಮ್ಮ ಕೇಸಲ್ಲಿ ಹೆಂಗೆ ಅಂದ್ರೆ ನಿಮ್ಮ ಹಸ್ಬೆಂಡ್ ಇಲ್ಲದೆ ಇರೋಂತಹ ನೀವು ಏನು ನನ್ನ ಥರ ಏನು ಹೇಳಬೇಕು ನಂಗೆ ಗೊತ್ತೇ ಆಯ್ತಿಲ್ವಲ್ಲಪ್ಪ. ಹಸ್ಬೆಂಡ್ ಇಲ್ಲ ಅಂದರೆ ನಿಮಗೆ ರೈಟ್ಸ್ ಇರುತ್ತೆ, ನಿಮ್ಮ ಗಂಡಂಗೆ ಬರಬೇಕು. ಆ್ಯಕ್ಚುಲಿ ನಿಮ್ಮ ಗಂಡ ಇಲ್ಲ ಅಂತ ಹೇಳಿದಾಗ ಆ ರೈಟ್ಸು ನಿಮಗೆ ಬರುತ್ತೆ. ಬಟ್ ನಿಮ್ಮ ಅತ್ತೆ ಮಾವದಿರು ಅಥವಾ ನಿಮ್ಮ ಸುತ್ತಮುತ್ತಲಿರೋ ಜನಗಳು ಆಸ್ತಿ ಕೊಡಲ್ಲ, ಅಥವಾ ನೀವು ಸರಿ ಇಲ್ಲ ಅಂತ ಆಪಾದನೆ ಮಾಡೋದು, ಅಥವಾ ನೀವೇನೋ ಆಸ್ತಿ ತಗೊಂಡು ಓಡೋಗ್ಬಿಡ್ತೀರಾ ಅಂತ ಏನೋ ಮಾಡೋದು, ಅಥವಾ ಚಿಕ್ಕ ವಯಸ್ಸು ಸೆಕೆಂಡ್ ಮ್ಯಾರೇಜ್ ಆಗಬಹುದು, ಆಸ್ತಿ ಏನು ಕೊಡಬೇಕು ಅಂತ ಹೇಳಿ ತಂಟೆ ತಕರಾರು ಮಾಡೋದು, ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಅಂಥ ಟೈಮಲ್ಲಿ ನಿಮಗೆ ಸಾಧ್ಯ ಆದರೆ ನೀವು ಕೋರ್ಟ್ ಮುಖಾಂತರ ಹೋಗ್ಬೋದು. ಯಾಕಂದರೆ ಇಲ್ಲೆಲ್ಲೂ ನ್ಯಾಯ ಸಿಗಲ್ಲ, ಯಾರ್ಯಾರು ನ್ಯಾಯ ಅಂತೂ ಕೊಡೋದು ಇಲ್ಲ. ಸೊ ಎಲ್ಲಿಂದ ಎಲ್ಲಿಗೆ ಹೋದ್ರೂ ಅನ್ಯಾಯನೇ ನಡೆಯೋದು ಜಾಸ್ತಿ, ನನ್ಗೆ ಗೊತ್ತಿರೋ ಪ್ರಕಾರ, ನನಗೆ ಓನ್ ಎಕ್ಸ್ಪೀರಿಯನ್ಸ್ ಆಗಿರೋ ಪ್ರಕಾರ. ಸೊ ನಿಮಗೆ ಸಾಧ್ಯ ಆದರೆ ಫೈನಾನ್ಷಿಯಲಿ ಪರವಾಗಿಲ್ಲ, ನಾವು ಲಾಯರ್ಗೆ ಒಂದಿಷ್ಟು ಅಮೌಂಟ್ ಕೊಟ್ಟು ನಾವು ಹೋಗ್ತೀವಿ ಅನ್ನೋ ಥರ ಇದ್ದರೆ ದಯವಿಟ್ಟು ಹೋಗಿ. ಆಗಲ್ಲಪ್ಪ, ನನಗೆ ಮಗು ಓದ್ಸೋದೇ ಕಷ್ಟ, ಈಗಿನ ಸಮಾಜದಲ್ಲಿ ನಾನು ಬದುಕೋದು ನನ್ನ ಮಗುನ ಓದ್ಸೋದೇ ಕಷ್ಟ, ನಮಗೆ ಲಾಯರ್ ಫೀಸ್ ಕೊಟ್ಟು ಹೋಗೋಕ್ಕಾಗಲ್ಲ ಅಂದರೆ ಬಿಟ್ಬಿಡಿ. ಒಂದು ಹೇಳ್ತೀನಿ, ನಿಮ್ಮ ಸೈನ್ ಇಲ್ದನೆಯ, ನಿಮ್ಮ ಮಗು ಮೈನರು ಓಕೆ, ಮಗು ಮೈನರ್ ಅಂತ ತೋರಿಸ್ಬೋದು, ಬಟ್ ನಿಮ್ಮ ಸೈನ್ ಇಲ್ದನೆಯ ಆಸ್ತಿನ ಅವರು ಏನೂ ಮಾಡ್ಕೊಳಕ್ಕಾಗಲ್ಲ. ಅಕಸ್ಮಾತ್ ಕುಟ್ ಕುಟ್ಟಾಗಿ ಏನೋ ಒಂದು ಕ್ರಿಮಿನಲ್ ಆಕ್ಟಿವಿಟೀಸ್ ಮಾಡಿ ಮಾರ್ಕೊಂಡ್ರು ಅಂತ ಹೇಳಿದ್ರು, ನೀವು ತಗೊಂಡೋಗಿ ಅವತ್ತು ಕೋರ್ಟ್ಗೆ ಹಾಕಿದ್ರು ಆ ಆಸ್ತಿ ನಿಮಗೆ ಎಷ್ಟು ಭಾಗ ಬರಬೇಕು? ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದಾಗ 4 ಜನ ಮಕ್ಕಳಿದ್ರೆ 4, 5 ಇದ್ರೆ 5, ಅಥವಾ ಇಬ್ಬರಿದ್ರೆ 2, ಅಥವಾ ಒಬ್ಬನೇ ಮಗ ಆಗಿದ್ರೆ ಒಂದೇ ಭಾಗ. ಸೊ ಆ ಥರ ಅದ್ರ ಪ್ರಕಾರ ಭಾಗಗಳಾಗುತ್ತೆ. ನಿಮಗೆ ಎಷ್ಟನೇ ಭಾಗ ಬರಬೇಕು, ಮೂರನೇ ಒಂದು ಭಾಗನ, ನಾಲ್ಕನೇ ಒಂದು ಭಾಗನ, ಸೊ ಅದ್ರಲ್ಲಿ ಒಂದು ಭಾಗ ನಿಮಗೆ ಬಂದೇ ಬರುತ್ತೆ. ನಿಮ್ಮ ಪಿತ್ರಾರ್ಜಿತ ಆಸ್ತಿ ಅಂದರೆ ಎಷ್ಟು ಜನ ಗಂಡು ಮಕ್ಳು ಇರ್ತಾರೆ? ಫಾರ್ ಎಕ್ಸಾಂಪಲ್ 3 ಜನ, 3 ಜನ ಸೊಸೆದಿರು, ಅದ್ರಲ್ಲಿ ಒಬ್ರು ಡೆತ್ ಆಗ್ಬಿಟ್ರು. ಸೊ ಹಾಗಾಗಿ ಅವರ ಹೆಂಡತಿಗೆ ಬರಬೇಕು, ಅವ್ರು ಕೊಡ್ತಾ ಇಲ್ಲ, ಅವ್ರ ಹೆಂಡತಿ ಅಲ್ಲಿರಲ್ಲ, ಎಲ್ಲೋ ಮಗು ಓದಿಸ್ಕೊಂಡು ಎಲ್ಲೋ ಇರ್ತಾರೆ. ಆಗ ಏನು ಅಂತ ಹೇಳಿದ್ರೆ ಮನೆ ಮಕ್ಕಳು, ಮನೆ ಸೊಸೆದಿರು ಎಲ್ಲರೂ ಸೈನ್ ಹಾಕಿದ್ರೆ ಅಷ್ಟೇನೆ ಒಬ್ಬರ ಹೆಸರಿಂದ ಒಬ್ಬರ ಹೆಸರಿಗೆ ಟ್ರಾನ್ಸ್ಫರ್ ಆಗೋದು, ಅಥವಾ ಬೇರೆ ಮೂರನೇ ವ್ಯಕ್ತಿಗೆ ಆ ಆಸ್ತಿನ ಮಾರಕ್ ಸಾಧ್ಯ. ಆ ಮನೇಲಿ ಆ ಮನೆ ಗಂಡ್ಮಕ್ಳು ಮಾತ್ರ ಸೈನ್ ಹಾಕೊಂಡ್ರು, ಸೊಸೆರದೀರ್ ಸೈನ್ ಹಾಕಿಲ್ಲ ಅಂದ್ರೆ ಆಸ್ತಿ ಮಾರಕ್ಕೂ ಆಗಲ್ಲ, ಡಿವೈಡ್ ಮಾಡೋಕ್ಕೂ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ನೀವು ಎಲ್ಲಿರ್ಲಿ, ನೀವು 10 ವರ್ಷ ಆಗಲಿ 20 ವರ್ಷ ಆಗಲಿ ಎಲ್ಲಿದ್ರಿ ಆಸ್ತಿನ ಮಾರಬೇಕು ಅಂದಾಗ ನಿಮ್ಮ ಹತ್ರ ಬರ್ತಾರೆ. ಇಲ್ಲ ನಿಮ್ಮ ಅತ್ತೆ ಅಂತ ಕಾಲಕ್ಕಿಲ್ಲ, ನಿಮ್ಮ ಆಸ್ತಿ ನೀವು ಹಂಚ್ಕೊಬೇಕು, 3 ಭಾಗ ಅಥವಾ 4 ಭಾಗ ಮಾಡ್ಕೊಬೇಕು, ಅವ್ರಿಲ್ಲ ಅಂತ ಕಾಲಕ್ಕೆ, ನೆಕ್ಸ್ಟ್ ಇನ್ನೊಂದು 10 ವರ್ಷ 20 ವರ್ಷಕ್ಕೆ ಅನ್ನೋ ಕಾಲಕ್ಕೆ ನಿಮ್ಮನ್ನ ಅವ್ರು ಹುಡಿಕೊಂಡ್ ಬರ್ತಾರೆ, ನೀವು ಅವ್ರನ್ನ ಹುಡಿಕೊಂಡು ಹೋಗ್ಬೇಕು. ಹೌದು, ನಿಮ್ಮ ಏನ್ ಭಾಗ ಬರುತ್ತೆ ನಿಮ್ಮ ಹೆಸ್ರು ಮಾಡಿಸ್ಕೊಳಕ್ಕೆ, ಹಂಗೆ ನೀವೆಲ್ಲಿರ್ತೀರ ನಿಮ್ಮನ್ನ ಅವರು ಹುಡಿಕೊಂಡ್ ಬರ್ಬೇಕು. ಯಾಕಂದ್ರೆ ಅವ್ರ ಭಾಗನ ಅವರು ಅವ್ರ ಹೆಸ್ರಿಗೆ ಮಾಡಿಸ್ಕೊಬೇಕಲ್ವಾ. ಅಥವಾ ಆಗ್ಲೂ ನಿಮ್ಗೆ ಆಗಲ್ಲ ಅಂದ್ರೆ ಅಷ್ಟ್ರಲ್ಲಿ ನಿಮ್ಮ ಮಕ್ಳು ದೊಡ್ಡವಾಗಿರ್ತವೆ, ಆಗ ನೀವು ಹೋಗಿ ಕೋರ್ಟ್ಗೆ ಮಕ್ಳು ಮುಖಾಂತರ, ಯಾಕಂದ್ರೆ ನಿಮ್ಗೂ ರೈಟ್ಸ್ ಇರುತ್ತೆ, ನಾನು ಬರೀ ಮಕ್ಳಿಗೆ ರೈಟ್ಸ್ ಐತೆ ಅಂತ ನಾನು ಹೇಳಲ್ಲ. ಫಸ್ಟ್ ಬರೋದು ಗಂಡನ ಆಸ್ತಿ, ಹೆಂಡತಿಗೆ ರೈಟ್ಸು. Because ಗಂಡ ಹೆಂಡತಿಯಿಂದನೇ ಮಕ್ಕಳು ನೆಕ್ಸ್ಟು, ಗಂಡ ಆದ್ಮೇಲೆ ಗಂಡ ಹೆಂಡತಿ ಆದ್ಮೇಲೆ ನೆಕ್ಸ್ಟ್ ಬರೋದೇ ಮಕ್ಕಳು. ಓಕೆ, ನಮಗೆ ರೈಟ್ಸ್ ಇಲ್ಲ ಅಂದ್ರೆ ಅದು ಕಾನೂನು ಪ್ರಕಾರ ಮಹಾ ದೊಡ್ಡ ಸುಳ್ಳು. ಫಸ್ಟ್ ರೈಟ್ಸ್ ನಮಗೆ, ಅದಾದ ನಂತರ ನಮ್ಮ ಮಕ್ಕಳಿಗೆ.
ಓಕೆ, ಅದೇ ನಮಗೆ ಹೋರಾಡೋ ಶಕ್ತಿ ಇಲ್ಲ, ಫೈನಾನ್ಷಿಯಲಿ ನಾವು ಸ್ಟೇಬಲ್ ಇಲ್ಲ ಅನ್ನೋ ಕಾರಣಕ್ಕೆ ನಾವು ಕೋರ್ಟ್ ಮುಖಾಂತರ ಹೋಗಲ್ಲ. ವರ್ಷಾನ್ಗಟ್ಲೆ ಆಗುತ್ತೆ, ಲಾಯರ್ ಫೀಸು ಅದು ಇದು ಓಡಾಟ ಟೆನ್ಷನ್ಸು ಅನ್ನೋ ಕಾರಣಕ್ಕೆ ಎಷ್ಟೋ ನಮ್ಮಂಥ ಹೆಣ್ಣು ಮಕ್ಕಳು ಹೋಗಲ್ಲ, ಬಿಡು ಮಗು ಇದೆಯಲ್ಲ ಬರುತ್ತೆ ಅಂತ. ಸೊ ಅಲ್ಲಿ ತನಕ 18 ವರ್ಷದ ತನಕ ಮಗು ಖರ್ಚೇನು, ಎಜುಕೇಷನ್ ಏನು, ನಮ್ಮ ಜೀವನ ಏನು ಅಂತ ಯಾರು ಯೋಚನೆ ಮಾಡಲ್ಲ, ಯಾರಿಗೂ ಅವಶ್ಯಕತೆನೂ ಇಲ್ಲ ನಮಗೆ, ನಮ್ಮ ಅಪ್ಪ ಅಮ್ಮಂಗೆ, ನಮ್ಮ ಫ್ಯಾಮಿಲಿಯವ್ರಿಗೆ ಬಿಟ್ಟರೆ. ಸೊ ಇಂಥ ಟೈಮಲ್ಲಿ ಇದು ಪಿತ್ರಾರ್ಜಿತ. ಆ್ಯಂಡ್ ಅದಕ್ಕೂ ಮೀರಿ ನೀವೇನೋ ಒಳ್ಳೊಳಗೆ ಮಾಡ್ಕೊಂಬಿಡ್ತಾರಪ್ಪ ಹಂಗೆ ಹಿಂಗೆ ಈಗಿನ ಕಾಲದಲ್ಲಿ ನಂಬಕ್ಕಾಗಲ್ಲ ಅಂತ ನಿಮ್ಗೆ ಅನ್ಸಿದ್ರೆ ನಿಮಗೆ ಹೋರಾಡೋಕ್ಕಾಗಲ್ಲ ಕಾನೂನು ಪ್ರಕಾರ. ಬಟ್ ಏನು ಮಾಡ್ಬೋದು ಅಂದರೆ ಒಂದು ಸ್ಟೇ ಆರ್ಡ್ರನ್ನ ತಗೊಬನ್ನಿ. ಓಕೆ, ಒಂದು ಸ್ಟೇ ಆರ್ಡ್ರನ್ನ ತಂದು ಬಿಟ್ಬಿಡಿ ಅಲ್ಲಿಗೆ. ನೀವೇನು ಕೋರ್ಟ್ಗೂ ಹೋಗೋದೇನು ಬೇಡ, ಅಥವಾ ಸುತ್ತಾಡೋದು ಬೇಡ, ಮತ್ತೊಂದು ಬೇಡ. ಒಂದೇ ಒಂದು ಲಾಯರ್ ಮುಖಾಂತರ ಅದು ಎಷ್ಟು ಖರ್ಚಾಗುತ್ತೋ ನಮಗೂ ಗೊತ್ತಿಲ್ಲ, because ನಾನು ಡೀಟೇಲ್ಸ್ ಗೊತ್ತೋ ಹೊರತು ನಾನು ಯಾರ ಹತ್ರನೂ ಹೋಗಿ ಏನೋ ಮಾತಾಡಿ ನನಗೇನು ಗೊತ್ತಿಲ್ಲ. ಡೀಟೇಲ್ಸ್ ತಿಳ್ಕೊಂಡಿದ್ದೀನಿ, ಬೇಕಲ್ವಾ ನಾಲೆಡ್ಜ್ಗೆ ತಿಳ್ಕೊಂಡಿದ್ದೀನಿ. ಸೊ ಒಂದು ಸ್ಟೇ ಆರ್ಡರ್ ತಂದು ಬಿಟ್ಬಿಡಿ. ನಿಮ್ಮ ಸೈನ್ ಇಲ್ದಾನೆ, ನಿಮ್ಮ ಮಗು ಆ್ಯಂಡ್ ನಿಮ್ಮ ಸೈನ್ ಇಲ್ದಾನೆ ಯಾವುದೇ ಕಾರಣಕ್ಕೂ ಯಾವುದೇ ವ್ಯಕ್ತಿಗೆ ಒಂದೇ ಒಂದು ಕುಂಟೆ ಅಲ್ಲ, ಒಂದೇ ಒಂದು ಅಡಿನೂ ಕೂಡ ಅವರು ಮಾರಕ್ ಆಗಲ್ಲ. ಏನು ವರ್ಷಾನ್ಗಟ್ಲೆ ನೀವು ಗುರು, ನೀವು ವರ್ಷಾನ್ಗಟ್ಲೆ ಸುತ್ತಲೇಬೇಡಿ, ಒಂದೇ ಒಂದು ಸ್ಟೇ ಆರ್ಡರ್ ನೋಟಿಸ್ ತಗೊಬನ್ನಿ, ಅಲ್ಲಿ ಬಿದ್ದಿರ್ತದೆ, ಅಲ್ಲಿ ಒಂದು ಹೊಡೆದ್ಬಿಟ್ರೆ ಸಾಕು, ಸ್ಟೇ ಆರ್ಡರ್ ಬಂದೈತೆ, ಯಾರು ತಗೊಳಂಗಿಲ್ಲ, ಯಾರು ಮಾರಂಗಿಲ್ಲ. ಮಾರ್ಬೇಕಾ ಅಥವಾ ಡಿವೈಡ್ ಮಾಡ್ಬೇಕಾ, ನಿಮ್ತ ಕುಡ್ಕೊಂಡ್ ಬರ್ಬೇಕು, ನಿಮ್ಮ ಸೈನ್ ಇರಬೇಕು ಅಲ್ಲಿ. ಓಕೆ, ಬೇಡ ಓಡಾಡೋದು ಬೇಡ, ಸುತ್ತಾಡೋದು ಬೇಡ, ಒಂದು ಸ್ಟೇ ಆರ್ಡರ್ ಕೊಡ್ತೀನಪ್ಪ, ಒಂದು ನೋಟಿಸ್ ಕೊಟ್ಬಿಟ್ಟು ಬಿಡ್ತೀನಿ, ಬಿದ್ದಿರ್ಲಿ ಅಲ್ಲಿ, ಅದು ಯಾವಾಗ ಬರುತ್ತೆ ಅವಾಗ ಬರಲಿ, ಅಥವಾ ನನ್ನ ಮಗುಗೆ ಯಾವಾಗ 18 ವರ್ಷ ಮೆಚುರಿಟಿ ಬರುತ್ತೋ ಅವಾಗ ಬರಲಿ ಅನ್ನೋ ಥರ ಆದರೆ ಸೊ ಒಳ್ಳೇದು, ತುಂಬ ಟೆನ್ಷನ್ ಇಲ್ಲ, ಓಡಾಟ ಇಲ್ಲ, ಒಂದು ಸ್ಟೇ ಆರ್ಡರ್ ಕೊಟ್ಬಿಟ್ಟು ಬಿಡಿ. ಇಲ್ಲ ನಮಗೆ ಹೋರಾಡೋ ಶಕ್ತಿ ಇದೆ, ನಾವು ಹೋರಾಡ್ತೀವಿ ಅನ್ನೋದಿದ್ರೆ ಲಾಯರ್ ಮುಖಾಂತರ ಫೈಟ್ ಮಾಡಿ. ನನಗೂ ತುಂಬ ಜನ ಹೇಳಿದ್ರ ಫೈಟ್ ಮಾಡಿ ಅಂತ, ಬಟ್ ನಮಗೆ ಸದ್ಯಕ್ಕೆ ಆ ಯೋಚನೆ ಇಲ್ಲ, ಎಲ್ಲೂ ಹೋಗಲ್ಲ. ಏನು ಯಾರು ಏನೋ ಭೂಮಿ ತಾಯಿನ ಒತ್ಕೊಂಡಂತೂ ಹೋಗಕ್ಕಾಗೋದೇ ಇಲ್ಲ, ಅಲ್ಲೇ ಇರ್ತಾಳೆ. ಅದು ಬರೋದು ಬಂದೇ ಬರ್ತದೆ, 3 ಭಾಗ ಬರ್ತದೋ, 2 ಭಾಗ ಬರ್ತದೋ, ಅಥವಾ ಫೈನಲಿ 4 ಭಾಗ ಬರ್ತದೋ, ಅಥವಾ 5 ಭಾಗನೇ ಆಗೋಯ್ತದೋ, ಬರೋದು ಬಂದೇ ಬರ್ತದೆ. ಸದ್ಯಕ್ಕೆ ನಾನಂತೂ ಅದ್ರ ಸುದ್ದಿಗೆ ಹೋಗಿಲ್ಲ, ಬೇಡ. ಹೋಗೋದಾಗಿದ್ದಿದ್ರೆ 1.5 ವರ್ಷ ಬೇಕಾಗಿರ್ಲಿಲ್ಲ, ಅದು ಅವ್ರುಗಳಿಗೂ ಗೊತ್ತಿರುತ್ತೆ ಹೋಗಲ್ಲ ಅಂತ, ಅದಕ್ಕೋ ಏನೋ. ಬಟ್ ನನಗೆ ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಪರ್ಸ್ನಲ್ ಮೆಸೇಜ್ ಮಾಡಿದ್ದೀರಾ ಆ್ಯಂಡ್ ಒಂದು 2-3 ಕಮೆಂಟ್ಸ್ ಬಂದಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಪಿತ್ರಾರ್ಜಿತ ಆಸ್ತಿ ಅಂದರೆ ನೆನ್ಪಿಟ್ಕೊಳ್ಳಿ, ನಿಮ್ಮ ಸೈನ್ ಇಲ್ದೇ ಏನು ಮಾಡೋಕ್ಕಾಗಲ್ಲ. ಮಗು ಮೈನರ್ ಅಂತ ತೋರಿಸ್ಬೋದು, ಬಟ್ ನಿಮ್ಮ ಸೈನ್ ಇಲ್ದೇ ಏನು ಮಾಡೋಕ್ಕಾಗಲ್ಲ. ಹಂಗೂ ಡೌಟ್ ಇತ್ತು ಅಂದರೆ ಒಂದು ಸ್ಟೇ ಆರ್ಡರ್ ತಂದ್ಬಿಟ್ಟು ಬಿಟ್ಬಿಡಿ, ಮಗು 18 ವರ್ಷ ಆದಮೇಲೆ ಬರುತ್ತೆ. ಇಲ್ಲ ನಮಗೆ ಬೇಕಪ್ಪ ಅಂದರೆ ಲಾಯರ್ ಮುಖಾಂತರ ಫೈಟ್ ಮಾಡಿ, ಅದು ಎಷ್ಟು ವರ್ಷಕ್ಕೆ ಕೇಸು ಏನಾಗುತ್ತೋ ಗೊತ್ತಿಲ್ಲ, ಅದು ಲಾಯರ್ ಹತ್ರನೇ ತಿಳ್ಕೊಬೇಕು. ಸೊ ಒಂದೊಂದು ಕೇಸು ಒಂದೊಂದು ಥರ ಡಿಫ್ರೆಂಟ್ ಇರುತ್ತೆ. ಸ್ವಯಾರ್ಜಿತಕ್ಕೆ ಬಂದರೆ ಡೀಟೇಲ್ಸ್, ಸ್ವಯಾರ್ಜಿತ ಅಂದರೆ ಅದು ತಲಾತಲಾಂತರದಿಂದ ಬಂದಿರಲ್ಲ. ಫಾರ್ ಎಕ್ಸಾಂಪಲ್, ಈಗ ನಾನು ದುಡಿತಾ ಇದ್ದೀನಿ ಅಂತ ಇಟ್ಕೊಳ್ಳಿ, ಏನೋ ಒಂದು 10 ಲಕ್ಷನೋ 20 ಲಕ್ಷನೋ ಒಂದು ಸೈಟ್ನೋ ಅಥವಾ ಏನೋ ಒಂದು ಜಮೀನೋ ನಾನು ತಗೊಂಡೆ. ಓಕೆ, ಅದು ನನ್ನ ಸ್ವಯಾರ್ಜಿತ, ನನ್ನ ಸ್ವಂತವಾಗಿ ದುಡಿದು ನಾನು ತಗೊಂಡಿರೋಂತಹ ಪ್ರಾಪರ್ಟಿ ಅದು ನನ್ನ ಮಗಳಿಗೆ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ನನ್ನ ಗಂಡನ ಆಸ್ತಿ ನನಗೆ ಬಂದಿರುತ್ತಲ್ವಾ, ಅದು ನನ್ನ ನಂತರ ನನ್ನ ಮಗಳಿಗೆ ಹೋಗೋದು. ನಾನು ಅವ್ರಿಗೆ ಬೇರೆಯವ್ರಿಗೆ ಏನೋ ನನ್ನ ಮಗಳು ಪರ್ಮಿಷನ್ ಇದ್ರೆ ನಾನು ಮಾರಿ ಗೀರಿ ಆ ಥರ ಮಾಡ್ಬೋದೇನೋ, ಅದು ಬಿಟ್ಟರೆ ಅದು ನನ್ನ ನಂತರ ನನ್ನ ಮಗಳಿಗೆ ಹೋಗೋದು, ಬೇರೆ ಯಾರಿಗೂ ಹೋಗಲ್ಲ ಆಸ್ತಿ. ಬಟ್ ಸ್ವಯಾರ್ಜಿತ ಅಂದರೆ ನಾನು ಸ್ವಂತವಾಗಿ ನಾನು ದುಡಿದು ತಗೊಂಡಿರ್ತೀನಿ, ಒಂದು ಕುಂಟೆ ತೊಗೊಂಡಿರ್ತೀನೋ, 1 ಎಕರೆ ತೊಗೊಂಡಿರ್ತೀನೋ. ಸೊ ನನ್ನ ಯೋಗ್ಯತೆಗೆ ನಾನು ದುಡಿದು ನಾನು ತಗೊಂಡಿರ್ತೀನಿ. ಅದನ್ನ ನಾನು ನನ್ನ ಮಗಳಿಗೆ ಕೊಡಬೇಕು ಅಂತ ಯಾವುದೇ ರೀತಿಯಾದ ರೂಲ್ಸ್ ಇಲ್ಲ. ಅಥವಾ ನಾನು ಬದುಕಿದಾಗಲೇ ಅದನ್ನ ವಿಲ್ ಮಾಡ್ಬೋದು. ನನ್ನ ಮಗಳು ಬಿಟ್ಟೋ ಅಥವಾ ಈಗ ನನ್ನ ತಂಗಿ ಮಕ್ಕಳು ಅಥವಾ ನನ್ನ ದೊಡ್ಡಮ್ಮನ ಮಕ್ಕಳು ನಾನು ಹೇಳ್ತಾ ಇರೋದು ಫಾರ್ ಎಕ್ಸಾಂಪಲ್ ನಿಮ್ಗೆ ಅರ್ಥ ಆಗಲಿ ಅಂತ ನನ್ನನ್ನು ನಾನು ಎಕ್ಸಾಂಪಲ್ ತೊಗೊಂಡು ಹೇಳ್ತಾ ಇರೋದು, ಓಕೆನಾ? ಬೇರೆ ಥರ ಅರ್ಥ ಮಾಡ್ಕೊಬೇಡಿ. ಸೊ ನನ್ನ ತಂಗಿ ಮಕ್ಕಳು, ಅಣ್ಣನ ಮಕ್ಕಳು ಯಾರೋ ಇರ್ತಾರೆ. ಸೊ ನಮ್ಗೀಗ ಗೊತ್ತಿರುತ್ತಲ್ಲ, ಒಂದು ಫ್ಯಾಮಿಲಿ ಅಂದಾಗ ಏನೇನೋ ಬಂದೇ ಬರುತ್ತೆ. ಆಗ ನಮ್ಗೆ ಇಷ್ಟವಾದ ಪರ್ಸನ್ಗೆ ನನ್ನ ಡೆತ್ ಆದ ನಂತರ ನನ್ನ ಇಂಥ ಆಸ್ತಿ ಇಂಥವ್ರಿಗೆ ಹೆಸರಿಗೆ ನಾನು ರಿಜಿಸ್ಟರ್ಡ್ will ಮಾಡ್ತಾ ಇದ್ದೀನಿ, ನಾನು ಸತ್ತ ನಂತರ ಅವ್ರ ಹೆಸ್ರಿಗೆ ಹೋಗಿ ಕೂತ್ಕೊಳ್ಳುತ್ತೆ ಅಂತ ನಾವು ವಿಲ್ ಮಾಡ್ಬೋದು ಬದುಕಿದಾಗಲೇ. ಅಥವಾ ನಾವು ವಿಲ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ನಾವು ಬದುಕಿದಾಗಲೇ ನಮಗೆ ಇಷ್ಟವಾಗಿ ನಾವೇನೇ ಅವ್ರ ಹೆಸರಿಗೆ ರಿಜಿಸ್ಟರ್ ಮಾಡ್ಬೋದು. ಆಗ ನನ್ನ ಮಗಳು ಬಂದು ನನ್ನನ್ನು ಕೇಳೋ ಅಧಿಕಾರ ಇರಲ್ಲ, ಏ ನಿನ್ನ ಆಸ್ತಿ ನನಗೆ ಬರಬೇಕು ಅಂತ. ಯಾಕಂದ್ರೆ ನಾನು ಸ್ವಂತವಾಗಿ ದುಡ್ದಿರ್ತೀನಿ ಅಂತ ಹೇಳಿದ್ರೆ ನನ್ನ ಮಗಳು ಕೊಡಲೇಬೇಕು ಅನ್ನೋ ರೂಲ್ಸು ಏನೂ ಇಲ್ಲ. ನನಗಿಷ್ಟ ಬಂದಂತಹ ಯಾವುದೇ ವ್ಯಕ್ತಿಗೆ ನಾನು ಬದುಕಿರ್ಬೇಕಾದ್ರೆ ಬರ್ದು ಕೊಡಬಹುದು, ಅಥವಾ ಒಂದು ರಿಜಿಸ್ಟರ್ಡ್ will ಮಾಡಿ ನನ್ನ ಸತ್ತ ನಂತರ ಅವ್ರ ಹೆಸರಿಗೆ ರಿಜಿಸ್ಟರ್ ಆಗಿ ಟ್ರಾನ್ಸ್ಫರ್ ಆಗುತ್ತೆ ಅಂತ ಹೇಳಿ ರಿಜಿಸ್ಟರ್ಡ್ will ಮಾಡ್ಬೋದು. ಇದು ಸ್ವಯಾರ್ಜಿತ ಆಸ್ತಿ. ಈಗ ಕೆಲವೊಬ್ರದ್ದು ಅತ್ತೆ ಮಾವಂದು ಆಸ್ತಿ ಐತೆ ಅಂತ ಹೇಳ್ತಿರಲ್ಲ, ಅವರು ಕಷ್ಟಪಟ್ಟು ದುಡ್ಡು ತಗೊಂಡಿರ್ತಾರೆ. ಅಥವಾ ನಿಮ್ಮ ಅತ್ತೆದಿರ ಹೆಸರಲ್ಲಿ ಇರುತ್ತಲ್ಲ, ಅದು ಅವ್ರ ತವ್ರ ಮನೆಯಿಂದ ಗಿಫ್ಟ್ ಅಂತ ಕೆಲವೊಬ್ರಿಗೆ ಅರಿಶಿನ ಕುಂಕುಮಕ್ಕೆ ಗಿಫ್ಟ್ ಅಂತ ಹೇಳಿ ಕೊಟ್ಟಿರ್ತಾರೆ. ಸೊ ಅದೆಲ್ಲಾನು ಕೂಡ ಕೆಲವೊಂದು ಬರಲ್ಲ, ಅವ್ರು ದುಡ್ಡು ತಗೊಂಡಿರ್ತಾರೆ. ಕೆಲವೊಂದು ಕುಂಟೆ ಸೈಟು ಆ ಥರದ್ದು ನಿಮ್ಗೆ ಅಧಿಕಾರ ಇಲ್ಲ. ಬಟ್ ಏನು ಅಂದರೆ ಈಗ ಸ್ವಯಾರ್ಜಿತ ಆಸ್ತಿಯಾಗಿದ್ದು ಎಲ್ಲೋ ಒಂದು ಎಕರೆ ಅವರ ನಿಮ್ಮ ಅತ್ತೆ ಹೆಸರಲ್ಲಿದ್ದು ಅವ್ರ ಅಕಸ್ಮಾತ್ ಆಗಿ ಡೆತ್ ಆದ್ರು ಅಂತ ಇಟ್ಕೊಳ್ಳಿ, ಓಕೆ. ಆಗ ನೀವು ಕೇಸ್ ಹಾಕೋದಕ್ಕಿಂತ ನಿಮ್ಮ ಮಕ್ಕಳು ಕೇಸ್ ಹಾಕಿದ್ರೆ, ಯಾಕಂದ್ರೆ ಅದು ನಮ್ಮ ಅಜ್ಜಿ ಆಸ್ತಿ, ನಮ್ಮ ಅಜ್ಜಿ ಈಗ ಡೆತ್ ಆದ್ರು ಈಗ ಅವ್ರ ಕಡೆಯವ್ರು ಯಾರೋ ಅದು ಹೋಲ್ ಪ್ರಾಪರ್ಟಿ, ಫಾರ್ ಎಕ್ಸಾಂಪಲ್ 1 ಎಕರೆ ಜಮೀನ ಅವರೇ ಇಟ್ಕೊಂಡಿದ್ದಾರೆ, ನನಗೂ ಬರಬೇಕು, ಅದ್ರಲ್ಲಿ ಅರ್ಧ ಭಾಗ ನನಗೂ ಬರಬೇಕು ಅಂತ ಹೇಳಿ ನೀವು ಹಾಕಬಹುದು. ಬಟ್ ಅವ್ರು ಏನಾದ್ರು ಮುಂಚೆನೆ ರಿಜಿಸ್ಟರ್ ಮಾಡಿದ್ರೆ ಅಥವಾ ವಿಲ್ ಮಾಡಿದ್ರೆ ಆಗಲ್ಲ. ಏನೂ ಮಾಡ್ದನೇನೆ ಚೆನ್ನಾಗಿದ್ದಂಗೆ ಅಕಸ್ಮಾತಾಗಿ ಡೆತ್ ಆದ್ರು ಅವರು ದುಡ್ದಿದ್ದಂಥ ಆಸ್ತಿ ಅಂತ ಹೇಳಿದ್ರೆ ನಿಮ್ಗಿಂತ ನಿಮ್ಮ ಮಕ್ಕಳಿಗೆ ಜಾಸ್ತಿ ಹಕ್ಕಿರುತ್ತೆ, ನಿಮಗೂ ಇರುತ್ತೆ, ನೀವು ಹಾಕ್ಬೋದು. ಇಲ್ಲ ಅಂತ ಹೇಳಿದ್ರೆ ಅದು ನಮ್ಮ ಅಜ್ಜಿ ಆಸ್ತಿ ಅಂತ ಹೇಳಿ ಅವರ ಮೊಮ್ಮಕ್ಕಳು ಹೋಗಿ ಕೇಸ್ನ ಹಾಕ್ಬೋದು, ಕೇಸು ನಡೆಯುತ್ತೆ. ಸ್ವಯಾರ್ಜಿತ ಆದ್ರೂ ಅವರು ಬದುಕಿದಾಗ ಅಷ್ಟೇನೆ ಬೇರೆಯವ್ರಿಗೆ ರಿಜಿಸ್ಟರ್ ಮಾಡೋ ಅಧಿಕಾರ ಅಥವಾ ವಿಲ್ ಮಾಡೋ ಅಂತಹ ಅಧಿಕಾರ ಇರುತ್ತೆ. ಈಗ ಚೆನ್ನಾಗಿದ್ದಂಗೆನೆ ಡೆತ್ ಆದ್ರೆ ಸೊ ಆ ಆಸ್ತಿನ ಈಗ ಯಾರೋ ಒಬ್ರು ಹೇಳೋದು, ಫಾರ್ ಎಕ್ಸಾಂಪಲ್ ಹಿರಿ ಮಗ ಬಂದ್ಬಿಟ್ಟು ನಾನು ಒಬ್ಬನೇ ಇಟ್ಕೊತೀನಿ ನಮ್ಮ ಅಮ್ಮಂದು ಅಂತ ಅವರು ಹೇಳೋಕ್ಕಾಗಲ್ಲ, ಅಥವಾ ಕಿರಿ ಮಗ ಬಂದ್ಬಿಟ್ಟು ನಮ್ಮ ಅಮ್ಮನ ಆಸ್ತಿ ನಾನು ಇಟ್ಕೊತೀನಿ ಅಂತ ಹೇಳೋಕ್ಕಾಗಲ್ಲ. ಸೊ ಅದು ಕೇಸ್ ಹಾಕಿದಾಗ ಅದು ಬಂದೇ ಬರುತ್ತೆ. ಅದರಲ್ಲೂ ಮೊಮ್ಮಕ್ಳು ಹಾಕಿದಾಗ ಮೊಮ್ಮಕ್ಕಳು ನಮ್ಮ ಅಜ್ಜಿ ಆಸ್ತಿ ನನಗೂ ಬರಬೇಕು, ನನಗೂ ಪಾಲಿದೆ ಅಂತ ಹಾಕಿದಾಗ ಅದು ಕೇಸು ನಿಲ್ಲುತ್ತೆ. ಸ್ವಯಾರ್ಜಿತ ಆದ್ರೆ ಹೆಂಗೆ ಅಂದ್ರೆ ಅಕಸ್ಮಾತ್ ಆಗಿ ಅವರು ಡೆತ್ ಆದ್ರೆ ಮಾತ್ರ. ಮುಂಚೆಗೆ ರಿಜಿಸ್ಟರ್ ಮಾಡಿದ್ರೆ, ವಿಲ್ ಮಾಡಿದ್ರೆ ಅದು ಸಿಗಲ್ಲ. ಅವರ ಇಚ್ಛೆ, ಅವ್ರು ಸ್ವಂತವಾಗಿ ದುಡ್ದಿರ್ತಾರೆ, ಅವ್ರಿಗೆ ಇಷ್ಟವಾದಂತಹ ವ್ಯಕ್ತಿಗಳಿಗೆ ಕೊಡ್ತಾರೆ. ಓಕೆ, ಇಷ್ಟನ್ನು ತಿಳ್ಕೊಂಬಿಡಿ. ಸ್ವಯಾರ್ಜಿತ ಆದ್ರೆ ಬಿಟ್ಬಿಡಿ, ಇನ್ನು ಯಾವತ್ತೂ ಕೊಡಲ್ಲ. ನಿಮ್ಮ ಮಕ್ಕಳು ಮದುವೆ ಆಗ ಅವರು ಮಕ್ಕಳಾದ್ರೂ ಒಂದು ನಯಾ ಪೈಸಾನು ಕೊಡಲ್ಲ. ಪಿತ್ರಾರ್ಜಿತ ಆದ್ರೆ ನೀವು ಒಂದು ಹೋಪ್ ಇಟ್ಕೊಬೋದು, 18 ವರ್ಷ ಆದ್ಮೇಲೆ ಖಂಡಿತವಾಗ್ಲೂ ಬಂದೇ ಬರುತ್ತೆ ಅಂತ ಹೇಳಿ. ಸೊ ಆ್ಯಂಡ್ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್, ಹಸ್ಬೆಂಡ್ ಇದ್ರೂ ಅಷ್ಟೇ, ಹಸ್ಬೆಂಡ್ ಇಲ್ಲ ಅಂದ್ರೂ ಅಷ್ಟೇ, ನೀವು ಮದುವೆ ಆದ್ರ ಫಸ್ಟು ನಿಮ್ಮ documents ಎಲ್ಲ ನಿಮ್ಮ ಹಸ್ಬೆಂಡ್ ಅಡ್ರೆಸ್ಗೆ ಮಾಡಿಸ್ಕೊಳ್ಳಿ. For example Aadhaar card, PAN card, main ration card, ನೀವು ರೇಷನ್ ಕಾರ್ಡಲ್ಲಿ ಇರಲೇಬೇಕು, ಆಧಾರ್ ಕಾರ್ಡ್ ಇರಬೇಕು, ಆಮೇಲಿಂದ ಇನ್ನೊಂದು ವೋಟರ್ ID, ಏನೇನು documents ಬರುತ್ತೆ ಎಲ್ಲವೂ ಪ್ರತಿಯೊಂದು ನಿಮ್ಮ ಗಂಡನೂರಲ್ಲಿ ಇರಬೇಕು. ಯಾಕಂದರೆ ಈಗ ಹೇಳೋಕ್ಕಾಗಲ್ಲ ಯಾರು ಹೆಂಗೆ ಅಂತ. ಈಗ ನಾವೇ ಸತ್ತೋಯ್ತೀವೋ, ಇನ್ನೊಬ್ಬರೇ ಸತ್ತೋಯ್ತಾರೋ, ಈಗ ನಮ್ಮ ಹಣೆ ಬರ ನಮ್ಮ ಗಂಡನೇ ಸತ್ತೋದ್ರು, ಆಗ ಏನು ಮಾಡೋದು, ನಮಗೆ ಫೈಟ್ ಮಾಡೋಕ್ಕೆ documents ಬೇಕು. ಈಗ ಕಾನೂನಾದರೂ ಕೇಳುತ್ತೆ documents. ಈಗ ನೀವು ಗಂಡ ಸತ್ತು ಹೋದ್ಮೇಲೆ ನನಗೆ ಬೇಕಪ್ಪ, ನನಗೆ ನನ್ನ ಮಗುಗೆ ಬೇಕು ಅಂತ ಹೇಳಿ ಅವಾಗ ಓಡಾಡೋದಲ್ಲ ಡಾಕ್ಯುಮೆಂಟ್ಸ್ನ ನೀವು ತಗೊಳಕ್ಕೆ. ನೀವು ಮದುವೆ ಆಯಿತು ಅಂತ ಹೇಳಿದ್ರೆ ಆಗಲೇ ಮಾಡಿಸ್ಕೊಬಿಡ್ಬೇಕು. ಒಂದು ಮಗು ಹುಟ್ಟೋಕ್ಕಿಂತ ಮುಂಚೆನೇ ಒಂದು ಆಧಾರ್ ಕಾರ್ಡ್ ಚೇಂಜ್ ಮಾಡಿಸ್ಕೊಳ್ಳೋದು, ಒಂದು ರೇಷನ್ ಕಾರ್ಡ್ಗೆ ನಿಮ್ಮ ಹೆಸರು ಸೇರಿಸೋದು, ವೋಟರ್ ID ಮಾಡಿಸ್ಕೊಳ್ಳೋದು, ಪ್ಯಾನ್ ಮಾಡಿಸ್ಕೊಳ್ಳೋದು. ಆ್ಯಕ್ಚುಲಿ ನನ್ನ ಹತ್ರ ಪ್ಯಾನ್ ಕಾರ್ಡ್ ಇರಲಿಲ್ಲ, ನನ್ನ ಮದುವೆ ಆದಮೇಲೆ ಪ್ಯಾನ್ ಮಾಡಿಸಿದ್ದು. ಪ್ರತಿಯೊಂದು ವಂಶ ವೃಕ್ಷ ತವಿಂದ ಹಿಡಿದು, ಆ ಊರಲ್ಲಿ ಒಂದು ಬ್ಯಾಂಕ್ ಅಕೌಂಟ್ ತವಿಂದ ಹಿಡಿದು, ಒಂದು ಆಧಾರ್ ಕಾರ್ಡ್ ತವಿಂದ ಹಿಡಿದು ಪ್ರತಿಯೊಂದು documents ಕೂಡ ನಿಮ್ಮದು ಹಸ್ಬೆಂಡ್ ಊರಲ್ಲಿ ಇರಬೇಕು. ಯಾಕೆ ಗೊತ್ತಾ, ನೀವು ಒಂದು ಕೋರ್ಟ್ಗೆ ಹೋದ್ರೆ ಒಂದು ಕೇಸ್ ಹಾಕಿದ್ರು ನಿಮ್ಮದು documents ಕೇಳ್ತಾರೆ. ಅಲ್ಲಿ ಇದೆಯಾ ನಿಮ್ಮದು, ಆ ಊರಲ್ಲಿ ಅಡ್ರೆಸ್ ಇದೆಯಾ, ವಾಸಸ್ಥಳ ಇದೆಯಾ ನಿಮ್ಮದು, ಆ ಊರಲ್ಲಿ ಒಂದು ಬ್ಯಾಂಕ್ ಅಕೌಂಟ್ ಬೇಕಿತ್ತು ಏನಕ್ಕೋ ಇದೆಯಾ ಅಂತ. ಅವತ್ತು ನೀವು ಓಡೋಗಿ ಅವ್ರ ಕಾಲು ಹಿಡಿದು ಇವ್ರ ಕಾಲು ಹಿಡಿದು ಅವೆಲ್ಲ ಮಾಡ್ಸೋದಕ್ಕಿಂತ ಮದುವೆ ಆಗಿ ಹೋಯ್ತಿದ್ದಂಗೆ ಎಲ್ಲನೂ ಮಾಡಿಸಿಟ್ಕೊಂಬಿಡಿ. ಅವತ್ತು ಯಾರು ಉಲ್ಟಾ ಹೊಡೆದ್ರ, ನಿಮ್ಮ ಹತ್ರ documents ಇತ್ತಾ ಸಾಕು. ನೀವು ಅಕ್ಕಿ ತಗೊಳ್ದೋರು ಸಹ ಪರವಾಗಿಲ್ಲ, ನೀವು ಬ್ಯಾಂಕಲ್ಲಿ ಹೋಗಿ ದುಡ್ಡು ಮಾಡೋದವರು ಪರವಾಗಿಲ್ಲ, ಅಥವಾ ನೀವು ಹೋಗಿ ಎಲೆಕ್ಷನ್ಗೆ ವೋಟ್ ಒತ್ತದವರು ಪರವಾಗಿಲ್ಲ. Documents must and should ನಿಮ್ಮ ಗಂಡನ ಮನೆ ಅಡ್ರೆಸ್ಸಲ್ಲಿ ಇರಬೇಕು.
ಎಲ್ಲ ಇರಬೇಕು. ನೀವು ಏನು ತಗೊಳ್ಳೋದು ಬೇಡ ಬಿಡು, ರೇಷನ್ ತಗೊಳ್ಳೋದು ಬೇಡ, ಬ್ಯಾಂಕಲ್ಲಿ ಮನಿ ಇಡೋದು ಬೇಡ, ಇಲ್ಲ ಪೋಸ್ಟ್ ಆಫೀಸಿಗೆ ದುಡ್ಡು ಕಟ್ಟೋದು ಬೇಡ, 5 ವರ್ಷಕ್ಕೊಂದ್ಸತಿ ವೋಟ್ ಹಾಕೋದು, ಎಲ್ಲ ಡಾಕ್ಯುಮೆಂಟ್ಸಲ್ಲಿ ನಮ್ಮ ಹೆಸರು ಇರಬೇಕು. ಸಾಧ್ಯ ಆದರೆ ನಿಮ್ಮ ಮಕ್ಕಳು ಹೆಸರು ಸೇರಿಸಿ. ಈಗ ನನ್ನ ಕೃತುಂದು ನಂದಿದೆ ರೇಷನ್ ಕಾರ್ಡಲ್ಲಿ, ನಮ್ಮ ಕೃತುಂದು ಇದ್ದಾಳೆ, ಕೃತುದು ಆಧಾರ್ ಕಾರ್ಡ್ ಇದೆ, ಎಲ್ಲ ಇದೆ, ಕೃತುದು ಇದೆ, ನಂದು ಇದೆ. ನೀವು ಆಗ ಏನೋ ನಮ್ಮ ಹಣೆ ಬರಕ್ಕೆ ಇಟ್ಟೋಯ್ತು, ಆಗ ಓಡಾಡ್ಕೊಂಡು ಡಾಕ್ಯುಮೆಂಟ್ ಮಾಡಿಸ್ತೀನಿ ಬೇಡ. ಈಗಲೇ ಮುಂಚೆನೆ ಪ್ರತಿಯೊಂದು ಡಾಕ್ಯುಮೆಂಟ್ಸು ಹಂಗೆ ಇರಬೇಕು. ಅಂದ್ರೆ ನೀವು ಅಲ್ಲಿ ಇರ್ತೀರೋ ಇರಲ್ವೋ, ನಿಮ್ಮ ಗಂಡನ ಮನೇಲಿ ನೀವು ಇರ್ತೀರೋ ಇರಲ್ವೋ, ಹಂಗಂದ್ಬಿಟ್ಟು ಅಡ್ರೆಸ್ನ ಚೇಂಜ್ ಮಾಡಿಸ್ಬೇಡಿ ಡಾಕ್ಯುಮೆಂಟ್ಸಲ್ಲಿ. ಇನ್ನು 18 ವರ್ಷ ಹೋದ್ರೂ 20 ವರ್ಷ ಹೋದ್ರೂ ಅದೇ ಅಡ್ರೆಸ್ ಇರಬೇಕು ಅದೇ ಡಾಕ್ಯುಮೆಂಟ್ಸಲ್ಲಿ. ಯಾಕಂದರೆ ಫೇಕ್ ಮಾಡ್ತಾರೆ, ಅಯ್ಯೋ ಅಯ್ಯೋ ಇಂಥವಳು ಇಲ್ವೇ ಇಲ್ಲ, ಈ ಪರ್ಸನ್ನು ನಮ್ಮನೆ ವ್ಯಕ್ತಿನೇ ಅಲ್ಲ ಅನ್ನೋ ಥರ ಫೇಕ್ ಮಾಡೋ ಥರನೂ ಇರುತ್ತೆ. ಅದೇ ಎಲ್ಲ ಡಾಕ್ಯುಮೆಂಟ್ಸಲ್ಲೂ ಒಂದು ವಂಶವೃಕ್ಷ, ಒಂದು ಆಧಾರ್ ಕಾರ್ಡು, ಒಂದು ರೇಷನ್ ಕಾರ್ಡಲ್ಲಿ ನೀವು ಆ ಫ್ಯಾಮಿಲಿ ಜೊತೆ ನಿಮ್ಮ ಹೆಸರು ಇತ್ತು ಅಂತ ಹೇಳಿದ್ರೆ ಅದು ಹೊಡೆದ್ರೆ ಎಲ್ಲ ಬಂದ್ಬಿಡುತ್ತೆ. ಇಂಥವ್ರ ಸೊಸೆ, ಇಂಥವ್ರ ಹೆಂಡ್ತಿ, ಇಂಥ ಊರಿನ ಸೊಸೆ ಅಂತ ಎಲ್ಲ ಬಂದ್ಬಿಡುತ್ತೆ. ನಾನು ಹೇಳೋದು ಡಾಕ್ಯುಮೆಂಟ್ಸ್ನ ನೀವು ಕರೆಕ್ಟಾಗಿ ಎಲ್ಲ ನಿಮ್ಮ ಹಸ್ಬೆಂಡ್ ಊರ ಅಡ್ರೆಸ್ ಮಾಡಿಸ್ಕೊಳ್ಳಿ ಫಸ್ಟು. ಇರ್ತಿರೋ ಬಿಡ್ತಿರೋ ಡಾಕ್ಯುಮೆಂಟ್ಸ್ ಮಸ್ಟ್ ಆ್ಯಂಡ್ should ಇರಬೇಕು. ಇನ್ನೊಂದು ತಿಳ್ಕೊಳ್ಳಿ, ಪಿತ್ರಾರ್ಜಿತಕ್ಕೆ ಏನು, ಸ್ವಯಾರ್ಜಿತಕ್ಕೆ ಏನು ಅಂತ. ಸ್ವಯಾರ್ಜಿತ ಆದರೆ ಬಿಟ್ಬಿಡಿ, ಹಾಳಾಗೋಲಿ, ಏನಾದ್ರು ಮಾಡ್ಕೊಳ್ಳಿ, ಅವ್ರು ದುಡ್ದಿರೋದು ಅವ್ರಿಗೆ ಇಷ್ಟ ಬಂದವರು ಕೊಟ್ಕೊಂಡು ಹಾಳು ಬಿದ್ದೋಲಿ. ಪಿತ್ರಾರ್ಜಿತ ಆದರೆ ಏನು ವರಿ ಮಾಡ್ಕೋಬೇಡಿ. ನಿಮ್ಮ ಸೈನ್ ಇಲ್ದಾನೆ ಒಂದೇ ಒಂದು ಕುಂಟೆ ಅಲ್ಲ, ಒಂದೇ ಒಂದು ಇಂಚು, ಒಂದೇ ಒಂದು ಅಡಿ ಮಣ್ಣು ಕೂಡ ಮಾರ್ಕೊಳಕ್ ಆಗಲ್ಲ. ಇವತ್ತು ತಿಂತಾವ್ರಾ, ಇವತ್ತು ಮಡಿಕೊಂಡು ನಿಮ್ಗೆ ಅನ್ಯಾಯ ಮಾಡಿ ಅಷ್ಟು ಜಮೀನಲ್ಲೋ ಇನ್ನೊಂದಲ್ಲೋ ಪ್ರಾಪರ್ಟಿಲೋ ಏನೋ ತಿಂತಾವ್ರಾ, ತಿನ್ಲಿ, ತಿನ್ನಕ್ ಬಿಟ್ಬಿಡಿ. ಓಕೆ, ನಿಮ್ಗೆ ಹೋಗೋಕ್ಕಾಗಲಿಲ್ಲ ಅಂದ್ರೆ ನಿಮ್ಮ ಮಕ್ಕಳು ಹೋಯ್ತಾರೆ, ಅವತ್ತು ನಿಂತ್ಕೋತಾರೆ, ತಗೋತಾರೆ. ಸೊ ಇಷ್ಟು ಇನ್ಫಾರ್ಮೇಷನ್ನು ಸ್ವಯಾರ್ಜಿತಕ್ಕೂ ಪಿತ್ರಾರ್ಜಿತಕ್ಕೂ ಆ್ಯಂಡ್ ಡಾಕ್ಯುಮೆಂಟ್ಸ್ದು ನಿಜವಾಗ್ಲೂ ಯಾರಾದರೂ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಡಾಕ್ಯುಮೆಂಟ್ಸ್ನ ಮಾಡಿಸ್ಕೊಳ್ಳಿ. ತುಂಬ ಇಂಪಾರ್ಟೆಂಟು ಅವು ಡಾಕ್ಯುಮೆಂಟ್ಸ್ಗಳು. ನಿಮ್ಗೆ ಇವತ್ತು ಗೊತ್ತಾಗಲ್ಲ, ಮುಂದೆ ಗೊತ್ತಾಗುತ್ತೆ. ಇವಾಗಲೇ ಎಲ್ಲ ಡಾಕ್ಯುಮೆಂಟ್ಸ್ನು ಕೂಡ ಪಕ್ಕಾ ಮಾಡಿಸ್ಕೊಂಡು ಇಟ್ಕೊಳ್ಳಿ. ಓಕೆ, ನಾನು ಕೆಲವೊಂದು ಹೆಡ್ ಬಿದ್ದುಬಿಟ್ಟಿದ್ದೀನಿ, ನಾನು ಮಾಡಿದ ತಪ್ಪುಗಳನ್ನ ನೀವು ಮಾಡಬೇಡಿ. ಅಂದರೆ ನಂದು ಡಾಕ್ಯುಮೆಂಟ್ಸ್ ಎಲ್ಲ ಇದೆ, ಬಟ್ ಕೆಲವೊಂದು ವಿಚಾರ ಬೇರೆ ಬೇರೆ ವಿಚಾರಗಳಲ್ಲಿ ಹೆಡ್ ಬಿದ್ದುಬಿಟ್ಟಿದ್ದೀನಿ. ಯಾಕಂದ್ರೆ ನಾವು ಎಮೋಷನಲಿ ನಾವು ವೀಕ್ ಇದ್ದಾಗ ಜನಗಳು ನಮ್ಮನ್ನ ಹೆಂಗೆ ಬಳಸ್ಕೋತಾರೆ, ಹೆಂಗೆ ನಮಗೆ ಮೋಸ ಮಾಡ್ತಾರೆ ಅಂದರೆ ನಾನೇ ಎಕ್ಸಾಂಪಲ್. ಅದೇ ಇವತ್ತು ಸ್ಟ್ರಾಂಗ್ ಆಗಿದ್ದೀನಿ. ಯಾವ ವ್ಯಕ್ತಿ ನಾಟಕ ಆಡ್ತಾವನೆ, ಯಾವ ವ್ಯಕ್ತಿ ನನಗೆ ಯೂಸ್ ಮಾಡ್ಕೊಳ್ಳೋಕ್ಕೆ ಮೋಸ ಮಾಡೋಕೆ ನೋಡ್ತಾವನೆ ಅಂತ ನನಗೆ ಅರ್ಥ ಆಯ್ತದೆ, ತಲೆಗೆ ಮನಸ್ಸಿಗೆ ಎರಡಕ್ಕೂ. ಅದೇ ಆ ಸಿಚುವೇಶನ್ ಅವತ್ತು ನನ್ನ ಗಂಡ ಸತ್ತೋದು ಟೈಮಲ್ಲಿ ನಾನು ಫುಲ್ ಎಮೋಷನಲಿ ವೀಕ್ ಆಗೋಗಿದ್ದೆ. ಯಾರು ನಾಟಕ ಆಡ್ತಾವ್ರೆ, ಯಾರು ಒಳ್ಳೆಯವರು, ಯಾರು ಕೆಟ್ಟೋರು, ಯಾರು ನನ್ನ ಮೋಸ ಮಾಡಿ ಎಲ್ಲನೂ ತಗೊಳಕ್ ನೋಡ್ತಾವ್ರೆ ಅಂತ ನನಗೆ ಜಡ್ಜ್ ಮಾಡೋಕೆ ನಿಜವಾಗ್ಲೂ ಗೊತ್ತಾಗ್ಲಿಲ್ಲ. ಮೋಸ ಹೋದೆ ನಾನು. ಮೋಸ ಹೋದಂಗೆ ನೀವು ಹೋಗಬೇಡಿ. ಸೊ ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಸೊ ಇನ್ಫಾರ್ಮೇಷನ್ ವ್ಲಾಗ್ ಇಷ್ಟ ಆಗಿದ್ರೆ ಖಂಡಿತ ಕಮೆಂಟ್ ಮಾಡಿ. ಇದೇ ರೀತಿಯಾದ ಇನ್ಫಾರ್ಮೇಷನ್ನ ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.